ಮೊದಲು ನಾವು ಎಷ್ಟುದ್ದ ಹಾಕ್ತೀವಿ ಅಷ್ಟುದ್ದ ಗಮ್ ಹಾಕ್ಕೊಳ್ಳಿ ಫಸ್ಟು. ಹಾಕಿದ ನಂತರ ಒಂದು ದಪ್ಪ ಥ್ರೆಡ್ ಬರುತ್ತೆ, ಅದನ್ನು ಅದರ ಮೇಲೆ ಅಂಟಿಸಿ ಅದು ಒಂದು ಹದಿನೈದು ನಿಮಿಷ ಒಣಗೋದಕ್ಕೆ ಬಿಡಿ. ಎರಡು ಎಳೆ ದಾರ ತಗೊಳ್ಳಿ, ಹಿಂದ್ಗಡೆ ಗಂಟು ಹಾಕಿ ಗಂಟು ಹಾಕಿ ಮೂರು ಬೆರಳಿನ ಮಧ್ಯೆ ಹಿಡ್ಕೊಳ್ಳಿ. ಅದನ್ನು ಕೆಳಗಡೆ ಪಾಯಿಂಟಲ್ಲಿ ಇಟ್ಕೊಳ್ಳಿ. ಕೆಳಗಡೆ ಇಟ್ಕೊಂಡು ಸೂಜಿ ತಗೊಂಡು ಕೆಳಗಡೆಯಿಂದ ಸೂಜಿಯಿಂದ ದಾರನ ತಗೊಳ್ತಾ ಮೇಲ್ಗಡೆ ಸುಚ್ಕೋಬೇಕು. ಮೇಲೆ ಸುಚ್ತಾ ಹೋಗಿ ಕೆಳಗೆ ಸೈಡಲ್ಲಿ ನಿಮಗೆ ಒಂದು ಡೈರೆಕ್ಷನ್ ತೋರಿಸ್ತೀನಿ ನೋಡಿ. ಮೇಲ್ಗಡೆ ಸುಚ್ಚಬೇಕು, ಅದು ಈ ಡೈರೆಕ್ಷನಲ್ಲಿ ಬರ್ ಮೇಲ್ಗಡೆ ಹೋದಾಗ ಅದರ ಮೇಲ್ಗಡೆನೇ ಅದರ ಮತ್ತೆ ಒಂದು ಸುಚ್ಚಿ ದಾರನ ಎಳ್ಕೋಬೇಕು. ಕೆಳಗಡೆ ಬಂದಾಗ ಅದರ ಕೆಳಗಡೆ ಸುಚ್ಚಿ ದಾರ ಎಳ್ಕೊಂಡು ಮತ್ತೆ ಮೇಲ್ಗಡೆ ತಗೋಬೇಕು. ಮೇಲೆ ಸುಚ್ಚಿದಾಗ ಮತ್ತೆ ಇನ್ನೊಂದು ಸರಿ ಮೇಲ್ಗಡೆನೇ ಸ್ವಲ್ಪ ಮೇಲೆ ಸುಚ್ಚಿ ಕೆಳಗಿರೋ ದಾರನ ಮೇಲಕ್ಕೆ ತಗೊಳ್ಳಿ. ಮತ್ತು ಕೆಳಗಡೆ ಬಂದು ಕೆಳಗಡೆ ಸುಚ್ಚಿ ಅದ್ರ ಕೆಳಗಡೆ ಮತ್ತೆ ಕೆಳಗಡೆ ಸುಚ್ಚಿ ದಾರ ತಗೊಂಡು ಮತ್ತೆ ಮೇಲ್ಗಡೆ ಬರಬೇಕು. ಕೆಳಗಡೆ ಬಂದಾಗ ಎರಡು ಸರಿ ಕೆಳಗೆ ಸುಚ್ಚಬೇಕು, ಮೇಲ್ಗಡೆ ಬಂದಾಗ ಎರಡು ಸರಿನೂ ಮೇಲ್ಗಡೆ ಸುಚ್ಚಬೇಕು. ಸುಚ್ಚಿ ದಾರ ತಗೋಬೇಕು. ಮೇಲೆ ಬಂದಾಗ ಮೇಲೆ ಸುಚ್ಚಿದ ಮೇಲೆ ಎರಡು ಇನ್ನೊಂದು ಸತಿ ಕೆ ಸುಚ್ಚಿ ದಾರ ತಗೊಳ್ಳಿ, ಎಳ್ಕೊಳ್ಳಿ. ಕೆಳಗಡೆ ಬಂದಾಗ ದಾರನ ಕೆಳಗಡೆ ಎಳ್ಕೊಂಡು ಮತ್ತೆ ಸುಚ್ಚಿ ಕೆಳಗಿರೋ ದಾರನ ತಗೋಬೇಕು. ನೆನಪಲ್ಲಿಡಿ, ಎರಡು ಸತಿ ಕೆಳಗಡೆ ಸುಚ್ಚಬೇಕಾಗತ್ತೆ, ಎರಡು ಸರಿ ಮೇಲ್ಗಡೆ ಸುಚ್ಚಬೇಕಾಗತ್ತೆ. ಎರಡು ಸರಿನೂ ದಾರ ಹೋಗಿ ಬರಬೇಕಾಗುತ್ತೆ ಮೇಲ್ಗಡೆನೂ. ಅಬ್ಸರ್ವ್ ಮಾಡ್ತಾಯಿದ್ರೆ ಗೊತ್ತಾಗುತ್ತೆ. ಝೂಮ್ ಮಾಡಿ ತೋರಿಸ್ತೀನಿ, ಅದು ನಿಮಗೆ ಗೊತ್ತಾಗುತ್ತೆ. ಝೂಮ್ ಮಾಡೋ ಟ್ರೈ ಮಾಡ್ತಿದ್ದೀನಿ.
ಇದೇ ಥರ ಫುಲ್ ಹಾಕ್ಕೋಬೇಕು. ಫುಲ್ಲು ಹಾಕ್ಕೊಂಡು ಮೇಲ್ಗಡೆ ಚುಚ್ಚಬೇಕು, ಕೆಳಗಡೆ ಚುಚ್ಚಬೇಕು. ಮೇಲೆ ಸುತ್ತಿದಾಗ ಮತ್ತೆ ಇನ್ನೊಂದು ಸಲ ಮೇಲೆ ಸುಚ್ಚಬೇಕು, ಕೆಳಗಡೆ ಸುತ್ತಿದಾಗ ಇನ್ನೊಂದು ಸಲ ಕೆಳಗಡೆ ಸುಚ್ಚಿ ದಾರ ತಗೋಬೇಕು. ಇದೇ ಥರನೇ ಈ ವರ್ಕ್ನ ಮಾಡಬೇಕು. ಪೂರ್ತಿ ಆಗೋವರೆಗೂ ಇದೇ ಥರನೇ ಮಾಡಬೇಕು. ಅದು ಆಗ ದಪ್ಪ ವರ್ಕ್ ಕಾಣುತ್ತೆ. ಕೆಳಗಡೆ ದಾರ ಹಾಕಿರ್ತೀವಲ್ಲ, ಅದು ದಪ್ಪ ವರ್ಕ್ ಕಾಣುತ್ತೆ. ನಾವು ನಾಟ್ ಮಾಡ್ಕೋಬೇಕಾಗುತ್ತೆ. ನಾಟ್ ಮಾಡೋದನ್ನು ನೀಟಾಗಿ ಹಿಂದಿನ ವಿಡಿಯೋದಲ್ಲಿ ತೋರಿಸಿದ್ದೆ, ಇದರಲ್ಲೂ ಕೊನೆಯಲ್ಲಿದೆ. ಗೊತ್ತಾಗಿಲ್ಲ ಅಂದರೆ ಕೊನೆವರೆಗೂ ನೋಡಿ ನಾಟ್ ಮಾಡೋದನ್ನು ತಿಳ್ಕೊಳ್ಳಿ. ಎಲ್ಲ ದಾರಕ್ಕೂ ಒಂದೇ ಥರನೇ ನಾಟ್ ಮಾಡೋದು. ನಾಟ್ ಮಾಡಿಲ್ಲ ಅಂದರೆ ಎಲ್ಲ ಉಚ್ಕೊಂಡು ಹೋಗ್ಬಿಡುತ್ತೆ. ದಾರ ಇಷ್ಟು ಎಷ್ಟೊತ್ತು ಹಾಕಿದ್ದು ವೇಸ್ಟ್ ಆಗುತ್ತೆ. ಗೋಲ್ಡ್ ಕಲರ್ ದಾರನ ಸುತ್ತಲಿ ಕೋಟ್ ಮಾಡ್ತಾರೆ, ಇದೇ ಥರ ಇರುತ್ತೆ. ಇದು ಒಂದೇ ಎಳೆನೇ ತಗೊಳೋದು ದಾರನ, ಒಂದೇ ಎಳೆನೇ ಕೊನೆಯಲ್ಲಿ ಗಂಟು ಹಾಕ್ಕೊಂಡು ಸೇಮ್ ಮೂರು ಮೂರು ಬೆರಳಿನ ಮಧ್ಯದ ಕೆಳಗಡೆ ಹಿಡ್ಕೊಂಡು ಹಾಕ್ತಾ ಹೋಗಿ. ಚೈನ್ ವರ್ಕ್ ಚೈನ್ ವರ್ಕ್ ಆಗಲೇ ಒಂದು ವಿಡಿಯೋ ಮಾಡಿದ್ದೀನಿ, ನೀವು ಅದನ್ನು ನೋಡಿದರೆ ಚೈನ್ ವರ್ಕ್ ಹೇಗೆ ಅಂತ ಗೊತ್ತಾಗುತ್ತೆ. ನಾಟ್ ಮಾಡೋದು ಕೂಡ ಇದರಲ್ಲಿ ಗೊತ್ತಾಗುತ್ತೆ ನೋಡಿ. ಎಲ್ಲ ದಾರಕ್ಕೂ ಇದೇ ಥರನೇ ನಾಟ್ ಮಾಡೋದು. ನೀಟಾಗಿ ಅಬ್ಸರ್ವ್ ಮಾಡಿ, ಅಬ್ಸರ್ವ್ ಮಾಡಿದರೆ ಗೊತ್ತಾಗುತ್ತೆ. ದಾರನ ಮೇಲ್ಗಡೆ ಎಳ್ಕೋಬೇಕು. ಚೈನ್ ವರ್ಕ್ ಆಗ್ತಾ ಆಗ್ತಾನೆ ಅದನ್ನು ಮೇಲ್ಗಡೆ ಎಳ್ಕೊಂಡು ಎರಡು ಭಾಗ ಮಾಡಿಕೊಂಡು ಕೆಳಗಡೆ ಇರೋ ದಾರನ ಎಬ್ಬಿಸ್ಕೊಳ್ಳಿ. ಎಬ್ಬಿಸ್ಕೊಂಡು ನಡುಕ್ಕೆ ಕೆಳಗಡೆ ದಾರನ ಎಳ್ಕೊಳ್ಳಿ.